Hi hello beautiful viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಎಲ್ಲೋಗ್ತಿದ್ದೀನಪ್ಪ ಅಂತಂದರೆ, ಪ್ರತಿ ವಾರ ನಾನು ಮುಂಚೆ Katteramma ನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಸೊ ನಂದೊಂದು ಹರಕೆ ಇತ್ತು, ಅದನ್ನು ತೀರ್ಸೋಕ್ಕೆ. ಆದರೆ ಸ್ವಲ್ಪ ದಿನದಿಂದ ಮುಂಚೆ ನಾನು ಸ್ವಲ್ಪ ಗ್ಯಾಪ್ ಆಗಿಬಿಡ್ತು, ಸ್ವಲ್ಪ ಹುಷಾರಿರಲಿಲ್ಲ, ಪರ್ಸ್ನಲ್ ಪ್ರಾಬ್ಲಮಿಂದ ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು. ಹಾಗಾಗಿ ಇನ್ನೊಂದು ಎರಡು ಮೂರು ವಾರ ಇರೋದು, ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀನಿ. Hoskote ನಿಯರ್ Kambalipura ದಲ್ಲಿರೋ Katteramma ನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ದೇವಸ್ಥಾನದ ಬಗ್ಗೆ ನೀವು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ ನೋಡ್ತಾ ಇರ್ತೀರಾ. ತುಂಬ ಅಂದರೆ ತುಂಬಾ ಫೇಮಸ್ ಆಗಿದೆ ಈ ದೇವಸ್ಥಾನ ಅಂತೂ. ನಿಮ್ಮ ಎಲ್ಲ ಕಷ್ಟಗಳಿಗೂ ಇಲ್ಲಿ ಒಂಬತ್ತು ವಾರ ಬಂದು ಕಾಯಿ ಕಟ್ಟಿದ್ರೆ ಎಲ್ಲ ಆಗುತ್ತೆ ಅಂತ. ಎಷ್ಟು ಜನ ಇದ್ದಾರೆ ಅಂತ ಈ ವಿಡಿಯೋ ಎಂಡಲ್ಲಿ ನೀವು ನೋಡ್ತಾ ಇರಿ, ಗೊತ್ತಾಗುತ್ತೆ. ನಾನು ಸ್ಟಾರ್ಟಿಂಗಲ್ಲೆಲ್ಲ ವಿಡಿಯೋ ಮಾಡಲಿಲ್ಲ, ಯಾಕಂತ ಅಂದರೆ ಭಕ್ತಿಯಿಂದ ಕಾಯಿ ಕಟ್ಬಿಡೋಣ, ಆಮೇಲೆ ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು. ನಾವು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಬಿಟ್ಟಿದ್ದು, ಒಂಬತ್ತು ಗಂಟೆ ಹೊತ್ತಿಗೆ ನಾವು ದೇವಸ್ಥಾನದ ಹತ್ರ ಇದ್ದು, ನಾವು ಮನೆಗೆ ಬರೋ ಹೊತ್ತಿಗೆ ಐದೂವರೆ ಆರು ಗಂಟೆ ಆಗಿತ್ತು. ಅಷ್ಟು ಜನ ರಶ್ ಇದ್ದರು. ಜೊತೆಗೆ ಅಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ದೇವಸ್ಥಾನದಲ್ಲಿ ಕಾಯಿ ಕೊಡ್ತಾರೆ. ಒಂದು ಕಾಯಿಗೆ ಬಂದ್ಬಿಟ್ಟು ನೂರೈವತ್ತು ರೂಪಾಯಿ. ಬೇಗನೆ ತೊಗೊಬೇಕು ಅಂತಂದರೆ ಮುನ್ನೂರು ರೂಪಾಯಿ, ಅದಕ್ಕೂ ಇನ್ನೂ ಬೇಗ ತೊಗೋಬೇಕು ಅಂದರೆ ಐನೂರು ರೂಪಾಯಿ, ಈ ರೀತಿ ಇರುತ್ತೆ. ಆ ಕಾಯಿನ ಅವರು ಹೋಮದಲ್ಲಿ ಹಾಕಿ ಪೂಜೆ ಮಾಡಿ ಕಾಯಿನೆಲ್ಲ ಕಟ್ಟಿ ನಮಗೆ ಕೊಡೋದು. ಮನೆಯಿಂದ ತಗೊಂಡೋಗಿರೋ ಕಾಯಿನೂ ಸಹ ಯಾವುದೇ ರೀತಿ ಅಲ್ಲಿ ಕಟ್ಟಂಗಿರಲ್ಲ. ಹಾಗಾಗಿ ಅಲ್ಲೇ ಕಾಯಿ ತೊಗೊಂಡು ಕಟ್ಟಬೇಕು. ನಿಮ್ಮ ತೊಂದರೆನ ನೀವು ಅವ್ರ ಹತ್ರ ಹೇಳಬೇಕು. ಅವ್ರು ಅವಾಗ ಒಂದು ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ಪಲ್ಲಿ ಒಂದು ನೂರ ಎಂಟು ಪ್ರದಕ್ಷಿಣೆ ಇಲ್ಲ ಐವತ್ನಾಲ್ಕು ಪ್ರದಕ್ಷಿಣೆ ಈ ಥರ ಇರುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಥರ, ಒಂದೊಂದು ಕಷ್ಟಕ್ಕೂ ಒಂದೊಂದು ಥರ ಇರುತ್ತೆ. ಆವಾಗ ನೀವು ಆಲದ ಮರದ ದೊಡ್ಡ ಆಲದ ಮರದ ಸುತ್ತನೂ ಓಡಿದ್ರೆ ಮಾತ್ರ ಅದು ನೀವು ಬೇಡ್ಕೊಂಡಿರೋದು ಆಗೋದು. ಆಲದ ಮರದ ಒಳಗೆ ಒಂದೊಂದು ಕೊಂಬೆಗೂ ಒಬ್ಬೊಬ್ಬರು ಸುತ್ತುತ್ತಾರೆ, ಅದೆಲ್ಲ ಆಗಲ್ಲ. ಯಾಕಂತಂದರೆ ನಾನಿವಾಗ ಏಳನೇ ವಾರ ಹೋಗ್ತಾ ಇರೋದು. ನಾನು ಆರು ವಾರನೂ ನೂರ ಎಂಟು ಇರೋದ್ರಿಂದ ನನಗೆ ಅಷ್ಟು ದೊಡ್ಡ ರೌಂಡೆಲ್ಲ ಹೊಡೆಯೋಕೆ ಆಗ್ತಿರ್ಲಿಲ್ಲ, ತುಂಬಾ ಸಾಕಾಗೋದು. ಪ್ಲಸ್ ನನ್ನ ಡ್ಯೂಟಿ ಟೈಮಿಂಗ್ಸ್ ಎಲ್ಲ ಬರಬೇಕು ಅಂತ ಅಂದ್ಬಿಟ್ಟು ನಾನು ಅಲ್ಲೇ ಕೊಂಬೆಗೆ ಸುತ್ತುತ್ತಾ ಇದ್ದೆ. ಆ ಥರ ಸುತ್ತಬಾರ್ದು ಅಂತ ಅಲ್ಲ ಅವ್ರು ಹೇಳ್ತಾ ಇರ್ತಾರೆ, ಬಟ್ ಎಲ್ಲರೂ ಹಾಗೆ ಮಾಡ್ತಿರ್ತಾರೆ. ಆದರೆ ಅಲ್ಲಿ ಸುತ್ತೋದ್ರಿಂದ ಯಾವುದೇ ನೀವು ಬಿಟ್ಕೊಂಡಿರೋದು ಆಗಲ್ಲ. ಹಂಗಾಗಿ ಇವತ್ತು ನೈಟ್ ಡ್ಯೂಟಿ ಇರೋದ್ರಿಂದ ಏನೇ ಆಗಲಿ ನಾನು ಅಲ್ಲಿ ದೊಡ್ಡ ಆಲದ ಮರ ಸುತ್ತಲೇಬೇಕು ಅಂತ ಅಂದ್ಬಿಟ್ಟು ಸುತ್ತಿದ್ದೆ. ತುಂಬ ಸ್ವಲ್ಪ ಕಾಲು ನೋವು ಬಂತು, ಬಟ್ ಆದರೂ ತುಂಬಾ ಲೇಟ್ ಆಯಿತು. ಇಷ್ಟು ಜನದಲ್ಲಿ ಕಾಯಿ ತೊಗೊಂಡು ಆ ಮರದಲ್ಲಿ ಸುತ್ತಿ ಕಟ್ಟೋದ್ರೊಳಗೆ. ನೀವು ನೋಡ್ತಾ ಇರ್ಬೋದು ನಾವು ಎಷ್ಟು ಜನ ಇದ್ದಾರೆ, ಕ್ಯೂನಲ್ಲಿ ಬಂದಿದ್ದೀವಿ ಅಂತ. ನೂರ ಐವತ್ತು ರೂಪಾಯಿಗಾದರೆ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಹಾಗಾಗಿ ನಾವು ಮುನ್ನೂರು ರೂಪಾಯಿ ಕಾಯಿ ತೊಗೊಂಡು ಬೇಗನೆ ಹೋಗಬೇಕು ಅಂತ ಬಂದಿದ್ದು. ನೀವು ನೋಡ್ತಾ ಇರ್ಬೋದು ಇವಾಗ ನಾವು ಕಾಯಿ ತೊಗೊಂಡು ಒಳಗಡೆ ಬಂದು ಒಬ್ಬೊಬ್ರಿಗೂ ಒಂದೊಂದು ಕ್ಯೂ ಇರುತ್ತೆ.
ಒಳಗಡೆ ಎಲ್ಲ ವೀಡಿಯೋಸು ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಅಲೋವ್ ಇರಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಟ್ರೈ ಮಾಡಿದೆ ತೆಗಿಯೋಣ ಅಂತ ಅಂದ್ಬಿಟ್ಟು. ಜಾಸ್ತಿ ಜನ ಇರೋದ್ರಿಂದ ಅಲ್ಲಿ ನಿಲ್ಲಕ್ಕೆ ಬಿಡಲ್ಲ, ಬೇಗ ಬೇಗ ದರ್ಶನ ಮಾಡಿಕೊಂಡು ಮುಂದೆ ಹೋಗಬೇಕು. ಹಾಗೆ ದೇವ್ರ ಗುಡಿ ಹಿಂಭಾಗದಲ್ಲಿ ಇಲ್ಲಿ ಎಲ್ಲರೂ ಒಂದು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಒಂದು ರೂಪಾಯಿ ಎರಡು ಎರಡು ರೂಪಾಯಿ ಕಾಯಿನ ಅಲ್ಲಿ ಅಂಟಿಸ್ತಾರೆ. ಆವಾಗ ಅವ್ರು ಬೇಡ್ಕೊಂಡಿದ್ದಾಗುತ್ತೆ ಅಂದರೆ ಅದು ಅಲ್ಲಿ ಕಚ್ಕೊಳ್ಳುತ್ತೆ, ಇಲ್ಲ ಅಂದರೆ ಅದು ಉದುರುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ಕೆಲವೊಬ್ಬರು ಅದು ನಡೆಯುತ್ತೆ ಅಂತಾರೆ, ಕೆಲವೊಬ್ಬರು ನಡೆಯಲ್ಲ ಅಂತಾರೆ. ಹಾಗೆ ಇಲ್ಲಿ ನೀವು ಒಂದು ಮರನ ನೋಡ್ಬೋದು. ಆ ಮರಕ್ಕೆ ನೀವೇನಾದರೂ ಬೇಡ್ಕೊಂಡು ಕಟ್ಟಿದ್ರೆ ಅದಾಗುತ್ತೆ ಅಂದ್ಬಿಟ್ಟು ಕಟ್ಟಿದ್ದಾರೆ. ಇದ್ರದ್ದು ಮುಂಚೆ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಮರದಲ್ಲಿ ತುಂಬಿ ಇವಾಗ ಬೇರೆ ಮರದಲ್ಲಿ ಕಟ್ಟುತ್ತಾ ಇದ್ದಾರೆ. ನೀವು ನೋಡ್ಬೋದು, ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಅಷ್ಟೇ, ಆಗಲೇ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಅದು ಎಲ್ಲಿಂದ ಜನ ಬರ್ತಿದ್ದಾರೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಜನ. ಮತ್ತು ಇಲ್ಲಿ ನೋಡ್ಬೋದು, ನಿಂಬೆಹಣ್ಣು ಆರತಿ ಇರ್ಬೋದು, ಬೆಲ್ಲದ ಆರತಿ ಇರ್ಬೋದು, ಇಲ್ವಾ ಉಪ್ಪಿಂದು ದೃಷ್ಟಿಗೆ ಆ ಥರದ್ದು ಅಲ್ಲಿ ಹೇಳ್ತಾರೆ ನಿಮಗೆ ಒಂದೊಂದು ಕಷ್ಟಕ್ಕೂ ಈ ಥರ ಮಾಡಿದ್ರೆ ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅದೇ ರೀತಿ ತುಂಬ ಜನ ಅಂಟಿಸಿ ಅಂಟಿಸಿ ಹೋಗ್ತಾ ಇರ್ತಾರೆ. ದೀಪ ಹಾರಿದ್ಮೇಲೆ ಎತ್ತಿ ಸೈಡಿಗೆ ಇಟ್ಟಿರ್ತಾರೆ. ನಾವು ಪ್ರತಿ ವಾರ ಹೋದಾಗೂ ತುಂಬಾ ಚೇಂಜಸ್ ಇರುತ್ತೆ. ಯಾಕಂತ ಅಂದರೆ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೀವೆಲ್ಲ ಚೆಕ್ ಮಾಡ್ಬೋದು, ನಾನು ಪ್ರತಿಯೊಂದು ವೀಡಿಯೋಸು ಹಾಕಿರೋದ್ರಿಂದ. ನಾವು ಮುಂಚೆ ಕಾಯಿ ಹೊತ್ಕೊಂಡು ನಾವು ಅಲ್ಲಿ ದೇವಿ ಸುತ್ತಲೂ ಸುತ್ತಬೋದಾಗಿತ್ತು. ಇವಾಗ ಜಾಸ್ತಿ ಜನ ಇರೋದ್ರಿಂದ ಜಾಸ್ತಿ ತಳ್ಳಾಟ ನೂಕಾಟ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ. ಹಾಗೆ ರೋಡಲ್ಲೂ ಅಷ್ಟೇ ತುಂಬ ಚೇಂಜಸ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ನಾನು ಸ್ಟಾರ್ಟಿಂಗ್ ಹೋದಾಗ ತುಂಬ ಅಂದರೆ ತುಂಬ ಕಡಿಮೆನೇ ಇದ್ದರು ಜನಗಳು. ಒಂದೊಂದು ವಾರದಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಜನ ಅಂದರು. ಇಲ್ಲಿ ಜನ ಇಲ್ಲಿ ದಿನನೇ ಅಂತಲೇ ಇಲ್ಲ. ಯಾಕಂತಂದರೆ ಅದರಲ್ಲೂ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ಮೂರು ದಿನ ಕಾಯಿ ಕೊಡೋದ್ರಿಂದ ಜಾಸ್ತಿ ಜನ ಇರ್ತಾರೆ. ನಾವು ಬರೀ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ ಅಂತ ಅನ್ನೋರಾದರೆ ಸೋಮವಾರ, ಬುಧವಾರ, ಗುರುವಾರ, ಶನಿವಾರ ಈ ನಾಲ್ಕು ದಿನ ಬಂದು ನೀವು ದೇವ್ರ ದ ನೀವು ದೇವ್ರ ದರ್ಶನನ ತುಂಬ ಹತ್ತಿರದಿಂದನೇ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ರಶ್ ಇರಲ್ಲ, ನೂಕಾಟ ಇರಲ್ಲ. ಈ ದಿನದಲ್ಲಿ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ನೂಕಾಟ ಇರುತ್ತೆ, ದೇವ್ರನ್ನೂ ಸಹ ನೋಡೋಕ್ಕಾಗಲ್ಲ. ಹಾಗೆ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಆಲದ ಮರದ ಹತ್ರ ಇರೋ ದೇವ್ರನ್ನ ನೀವು ನೋಡ್ತಾ ಇರ್ಬೋದು. ಒಂದು Katteramma, ಇನ್ನೊಂದು ಮುನೇಶ್ವರ ದೇವರು. ಮುಂಚೆ ಇಲ್ಲೂ ಸಹ ದೇವ್ರ ಹತ್ರ ಕಾಯಿನೆಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಹೋಗೋ ಹತ್ರ ಬಿಡ್ತಿದ್ರು. ಆದರೆ ಇವಾಗ ಜನ ಜಾಸ್ತಿ ಆಗಿರೋದ್ರಿಂದ ಅಲ್ಲೂ ಸಹ ನೂಕಾಟ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲೂ ಗೇಟ್ ಥರ ಮಾಡಿದ್ದಾರೆ, ದೂರದಿಂದ ನೋಡ್ಕೊಂಡು ಅಲ್ಲೇ ಕೈ ಮುಕ್ಕೊಂಡು ಹೋಗೋ ರೀತಿ. ಮತ್ತು ಅಲ್ಲಿ ನೀವು ತುಂಬ ಹೂವು ಎಲ್ಲ ನೋಡ್ತಾ ಇರ್ಬೋದು. ಇವಾಗ ನೂರ ಎಂಟು ಸುತ್ತಿರೋರು ಈ ಥರ ದೊಡ್ಡ ಆಲದ ಮರ ಸುತ್ತುತ್ತಾನೆ ಇರ್ತಾರೆ, ಮಧ್ಯದಲ್ಲಿ ಮಾತಾಡ್ತಿರ್ತಾರೆ, ಅದೆಲ್ಲ ಲೆಕ್ಕ ಸಿಗಲ್ಲ ಅಂತ ಅಂದ್ಬಿಟ್ಟು ಒಂದು ಅಲ್ಲಿ ಹೂವು ಇಟ್ಟಿರ್ತಾರೆ, ಗುಲಾಬಿ ಅಥವಾ ಯಾವ್ದಾನ ಹೂವು ಇಟ್ಟಿರ್ತಾರೆ. ನೂರೈವತ್ತು, ಇನ್ ಇನ್ನೂರು, ನೂರ ಎಂಟು ಈ ರೀತಿ ಹೂವುಗಳನ್ನ ಕೌಂಟ್ ಮಾಡಿ ಇಟ್ಟಿರ್ತಾರೆ. ಆವಾಗ ಒಂದು ರೌಂಡ್ ಹೋಗ್ಬಿಟ್ಟು ಅಲ್ಲಿ ದೇವ್ರ ಹತ್ರ ಒಂದೊಂದು ಹೂವು ಹಾಕಿದ್ರೆ ಒಂದೊಂದು ರೌಂಡು ಅಂತ ಲೆಕ್ಕ. ಸೊ ಇನ್ನು ಕೆಲವೊಬ್ಬರು ಪೆನ್ನು ಪೇಪರಲ್ಲಿ ಬರ್ಕೊತಾರೆ. ಈ ರೀತಿ ಮಾಡಿದ್ರು ನಡೆಯುತ್ತೆ, ಆದರೆ ಕೌಂಟ್ ಮಿಸ್ ಆಗಬಾರ್ದು ಅಂತ. ನೀವು ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ. ಈ ರೀತಿ ದೊಡ್ಡ ಆಲದ ಮರನ ಸುತ್ತಾಕಿದ್ರೆ ಮಾತ್ರನೇ ನೀವು ಬೇಡ್ಕೊಂಡಿರೋಂಥದ್ದು ಆಗೋದು. ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇಷ್ಟು ಬಿಸಿಲಲ್ಲಿ ದೇವರೇ, ಕಾಲೆಲ್ಲ ಸುಟ್ಟೋಗ್ಬಿಡೋದು ಅಷ್ಟು ಬಿಸಿಲು. ನಾನಂತೂ ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರೋ ಹೊತ್ತಿಗೆ ಸುಸ್ತಾಗ್ಬಿಟ್ಟಿದ್ದೆ. ಅದರಲ್ಲೂ ಊಟನೂ ಸಹ ಟೈಮಿಗೆ ಮಾಡಿರಲಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲೊಂದು ಮಗುನೂ ಎತ್ಕೊಂಡು ಸುತ್ತಾಡ್ತಿದ್ದಾರೆ. ಕೆಲವೊಬ್ಬರು ಅವ್ರ ಹರಕೆ ಮಗು ಮೇಲೆ ಏನಾನ ಇದು ಮಾಡಿದರೆ, ಚಿಕ್ಕ ಮಗುನ ಎತ್ಕೊಂಡು ಸುತ್ತಾಡೋಕ್ಕಾಗಲ್ಲ ಅಂದರೆ ಮಗುನ ಎತ್ಕೊಂಡು ಮೂರು ರೌಂಡು ದೊಡ್ಡ ಆಲದ ಮರನ ಸುತ್ತಾಕಿ ಆಮೇಲೆ ಇನ್ನು ಮಿಕ್ಕಿದ್ದು ರೌಂಡು ತಂದೆ ತಾಯಿ ಕಂಪ್ಲೀಟ್ ಮಾಡ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಆಲದ ಮರದ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಆಲದ ಮರದ ಒಳಗಡೆ ಕೊಂಬೆ ಒಳಗಡೆ ಸುತ್ತಿದ್ರೆ ಯಾವುದೇ ರೀತಿ ನಿಮ್ಮ ಬೇಡಿಕೆ ಆಗಲ್ಲ. ಅಲ್ಲೇ ಅನೌನ್ಸ್ಮೆಂಟ್ ಮಾಡ್ತಿರ್ತಾರೆ, ನೀವು ಬೇಡ್ಕೊಂಡಿರೋದೇನು ಆಗಲ್ಲ, ಇನ್ನೂ ಅಂದರೆ ಇನ್ನೂ ಕೆಟ್ಟದ್ದೇ ಆಗೋದು, ಆ ರೀತಿ ಮಾಡ್ಕೋಬೇಡಿ, ಆಲದ ಮರ ದೊಡ್ಡ ಆಲದ ಮರ ಸುತ್ತಾಕಿ ಅಂತಂದ್ಬಿಟ್ಟು. ಹಾಗೆ ಅಲ್ಲಿ ನಿಮಗೆ ಊಟದ ಫೆಸಿಲಿಟೀಸ್ ಎಲ್ಲ ಇರುತ್ತೆ. ಆದರೆ ಸಿಕ್ಕಾಪಟ್ಟೆ ಜನ ಇರುತ್ತೆ ಇರ್ತಾರೆ. ಆದ್ರೂ ತಪ್ಪಲೆ ತಪ್ಪಲೆನೇ ಮಾಡಿಕ್ಕಿರ್ತಾರೆ ಊಟನ. ಬೆಳಗ್ಗೆ ಟೈಮ್ ಹೋದರೆ ಅಲ್ಲಿ ಬೆಲ್ಲದ ಪಾಯಸ ಅಂತ ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೊತ್ತಲ್ಲಿ ಪಾಯಸ ಕೊಡೋಲ್ಲ, ಬರೀ ಖಾರ ಪೊಂಗಲ್ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಊಟ. ಆದರೆ ಎಲ್ಲೇ ಹೋದ್ರೂ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಪ್ರತ್ಯುಂಗ ತಾಯಿ ದೇವಸ್ಥಾನನ ದೊಡ್ಡದಾಗಿ ಕಟ್ತಾ ಇದ್ದಾರೆ. ಆ ದೇವಸ್ಥಾನ ಅಂತೂ ಆಯಿತು ಅಂದರೆ ನಾವಂತೂ ಹೋಗೋಕ್ಕೆ ಆಗಲ್ಲ. ಹಾಗಾಗಿ ಇವಾಗ ಯಾರನ್ನ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ದೇವಸ್ಥಾನಕ್ಕೆ ಇವಾಗಲೇ ಹೋಗಿ ಬನ್ನಿ. ಮುಂದಿನ ದಿನಗಳಲ್ಲಿ ಹೋಗೋಕ್ಕೂ ಅಲ್ಲ, ಸುಮ್ಮನೆ ನೋಡೋಕ್ಕೂ ಆಗಲ್ಲ. ಯಾರಾದರೂ ಇದೇ ರೀತಿ ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ಅಪ್ಲೋಡ್ ಮಾಡಿದಾಗ ನೋಡ್ಬೋದು ಅಷ್ಟೇ, ಅಷ್ಟು ಜನ ಇರ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಡ್ರಿಂಕ್ಸ್ ಮಾಡೋರ್ನು ಸಹ ಬಿಡಿಸುತ್ತಾರೆ. ವಾರಕ್ಕೆ ವಾರದಲ್ಲಿ ಒಂದು ವಾರ ಭಾನುವಾರ ಹೋದರೆ ಅಲ್ಲಿ ಡ್ರಿಂಕ್ಸ್ ಮಾಡೋದು ಸಹ ಬಿಡಿಸ್ತಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ರೌಂಡ್ ಹೊಡಿತಾ ಇದ್ದೆ. ನಾನು ನೂರ ಎಂಟು ರೌಂಡ್ ಹೊಡೆದು ಕಟ್ತಾ ಇದ್ದೀನಿ ಕಾಯಿನ. ನಾನು ಬೇಡ್ಕೊಂಡಿರೋದು ಆದರೆ ಸಾಕಪ್ಪ. ಕೆಲವೊಂದು ವಿಚಾರದಲ್ಲಿ ಗಂಡು ಮಕ್ಕಳೇ ಬೆಸ್ಟು. ಯಾಕಪ್ಪ ಅಂತಂದರೆ ಅವರು ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡು ಹಾಗೆ ಬರ್ತಾರೆ. ಆದರೆ ಹೆಣ್ಮಕ್ಳು ಹಂಗಲ್ಲ, ಏನೇ ಆದರೂ ಬೇಗ ಆಗಲಿ, ಏನೇ ಸಿಕ್ಕಿದ್ರು ನನಗೆ ಸಿಗಲಿ ಅನ್ನೋ ಆಸೆ. ಸೊ ಹಂಗಾಗಿ ಎಲ್ಲ ಹೆಣ್ಮಕ್ಳುಗಳು ಎಲ್ಲೋದ್ರೂ ಜಾಸ್ತಿ ಹರಕೆಗಳು ಕಟ್ಕೊತಾರೆ. ಹಾಗಾಗಿ ನಾನು ಸ್ವಲ್ಪ ಹರಕೆ ಕಟ್ಟಿದ್ದೀನಿ. ಹಾಗಾಗಿ ಹರಕೆ ತೀರ್ಸೋಣ ಅಂತ ಅಂದ್ಬಿಟ್ಟು ಇದು ಏಳನೇ ವಾರ, ಇನ್ನು ಎರಡು ವಾರ ಐತೆ ನನಗೂ. ಇನ್ನು ಎರಡು ವಾರ ಪೂಜೆ ಮಾಡಿದ್ರೆ ನಾನು ಅಂದ್ಕೊಂಡಿರೋದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಇವಾಗಲೇ ಹೋಗಿ ಬನ್ನಿ. ಆಮೇಲೆ ಅಂದರೆ ಈ ದೇವಸ್ಥಾನ ಇನ್ನೂ ಮುಂದೆ ಮುಂದೆ day by day full development ಆಗ್ತೈತೆ. ಈ ವಾರ ಹೋಗ್ದ ಹೋಗಿದ್ದಾಗ ಇರೋ ರೂಲ್ಸು ಮುಂದಿನ ವಾರ ಇರಲ್ಲ. ಹಾಗಾಗಿ ಹೋಗೋರೆಲ್ಲ ಇವಾಗಲೇ ಹೋಗಿ ಪೂಜೆ ಮಾಡ್ಕೊಂಬನ್ನಿ. ನೀವು ನೋಡ್ತಾ ಇರ್ಬೋದು ಕೊಂಬೆಗೆ ಎಲ್ಲ ಸುತ್ತುತ್ತಾ ಇದ್ದಾರೆ. ಈ ರೀತಿ ಸುತ್ತಬಾರ್ದು. ನಾನು ಸ್ಟಾರ್ಟಿಂಗ್ ಒಂದು ವಾರದಿಂದನೂ ಆರನೇ ವಾರದ ತನಕನೂ ಬರೀ ಕೊಂಬೆಗಳನ್ನೇ ಸುತ್ತಾಕ್ತಿದ್ದಿದ್ದು. ಆ ರೀತಿ ಸುತ್ತಾಕಿದ್ರೆ ಏನೂ ಆಗಲ್ಲ ಅಂತ ರಿಸಲ್ಟ್ ಗೊತ್ತಾಯಿತು. ಹಾಗಾಗಿ ನಾನು ನೂರ ಎಂಟು ಸುತ್ತು ದೊಡ್ಡ ಆಲದ ಮರ ಫುಲ್ಲು ಸುತ್ತಾಕ್ತಾ ಇದ್ದೀನಿ. ಮತ್ತು ಆಚೆ ಎಷ್ಟು ಜನ ಇದ್ದಾರೋ ಒಳಗಡೆನೂ ಅಷ್ಟೇ ಜನ ಇದ್ದಾರೆ. ಒಂದೊಂದು ಕೊಂಬೆಲೂ ಜನ ಇದ್ದಾರೆ, ಒಂದೊಂದು ಮರದಲ್ಲೂ ಜನ ಇದ್ದಾರೆ.
ಆಲದ ಮರದಲ್ಲಿ ಕೊಂಬೆಗಳಲ್ಲಿ ತೆಂಗಿನಕಾಯಿ ಇರೋದ್ಕಿಂತ ಮನುಷ್ಯರುಗಳೇ ಜಾಸ್ತಿ ಇದ್ದಾರೆ, ಅಷ್ಟು ಜನ ನೀವು ನೋಡ್ತಾ ಇರ್ಬೋದು. ಮಂಗಳವಾರ ಎಷ್ಟು ಜನ ಇರ್ತಾರೆ, ಶುಕ್ರವಾರ ಡಬ್ಬಲ್ ಆಗ್ತಾರೆ, ಭಾನುವಾರ ಬಂತು ಅಂದರೆ ತ್ರಿಬಲ್ ಆಗೋಗ್ತಾರೆ. ಯಾಕಂತಂದರೆ ಭಾನುವಾರ ಎಲ್ಲ ಕೆಲಸಗಳಿಗೂ ರಜೆ ಇರುತ್ತಲ್ಲ, ಸೊ ಹಾಗಾಗಿ ಭಾನುವಾರನೂ ಸಹ ಜಾಸ್ತಿ ಜನ ಇರ್ತಾರೆ. ನಾನು ಹೇಳಿದ್ನಲ್ಲ ದೊಡ್ಡ ಆಲದ ಮರ ಸುತ್ತಾಕಬೇಕು ಅಂತಂದ್ಬಿಟ್ಟು, ಇದೇ ಆಲದ ಮರ, ಇದ್ರ ದೊಡ್ಡ ರೌಂಡ್ ಹೊಡಿಬೇಕು. ಹಂಗಾಗಿ ಕೌಂಟ್ ಮಿಸ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಹೂವು ತೊಗೊಂಡು ಕೌಂಟ್ ಮಾಡ್ಕೊತಾರೆ ಒಬ್ಬೊಬ್ಬರು. ಕೆಲವೊಬ್ಬರು ಕಾಳನ್ನ ತೊಗೊಂಬಂದು ಇದು ಮಾಡ್ಕೊತಾರೆ, ಕೆಲವೊಬ್ಬರು ಪೆನ್ನು ಪೇಪರು ಈ ರೀತಿ ಅವ್ರ ಲೆಕ್ಕ ಸಿಗೋ ಥರ. ಹಾಗೆ ಕೆಲವೊಬ್ಬರು ಮಕ್ಳುಗಳನ್ನೆಲ್ಲ ಎತ್ಕೊಂಬರ್ತಾರೆ. ಇಲ್ಲಿ ಇನ್ನೊಂದು ನೀವು ನೋಡ್ತಾ ಇರ್ಬೋದು, ಎಲ್ಲ ಬರೀ ಕಾಲಲ್ಲೇ ನಡೀತಾ ಇರ್ತಾರೆ. ಬರೀ ಕಾಲಲ್ಲೇ ನಡಿಬೇಕು, ಯಾರು ಸ್ಲಿಪ್ಪರೆಲ್ಲ ಯೂಸ್ ಮಾಡೋ ಹಾಗಿಲ್ಲ. ಅಷ್ಟೆಲ್ಲ ಆಯಿತು. ಅದಾದಮೇಲೆ ನಾವು ಊಟ ಕೊಡ್ತಾರೆ ಅಂತಂದ್ಬಿಟ್ಟು ಊಟದ ಹತ್ರ ಬಂದು ನಮಗೆ ಇಷ್ಟ ಆಗುವಂಥ ಫೇವ್ರೇಟ್ ಪಾಯಸ ಖಾಲಿ ಆಗಿಬಿಟ್ಟಿತ್ತು. ಇವಾಗ ಏನಿದ್ರು ಖಾರ ಪೊಂಗಲ್ಲು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಬ್ಯಾಚ್ ಮಾಡಿ ಮಾಡಿ ಕಳಿಸ್ತಾ ಇರ್ತಾರೆ, ಮತ್ತು ಹಾಗೇನೂ ಜನ ಬರ್ತಾನೆ ಇರ್ತಾರೆ. ನಾನಂತೂ ಎಲ್ಲೇ ಪುಣ್ಯಕ್ಷೇತ್ರಗಳಿಗೆ ಹೋದ್ರೂ ಊಟ ಕೊಡ್ತಾಯಿದ್ರೆ ಅಲ್ಲಿ ಊಟ ಮಿಸ್ ಮಾಡ್ದಲೇ ತಿನ್ಕೊಂಬರ್ತೀನಿ. ದೇವ್ರ ಪ್ರಸಾದ ಎಲ್ಲೇ ಆಗಲಿ ಬೇಡ ಅಂತ ಹೇಳಬೇಡಿ. ಅದೇ ನೀವು ಮನೇಲೇ ಮಾಡಬೇಕು ಅಂತ ಮಾಡಿ ಎಷ್ಟೇ ದುಡ್ಡು ಖರ್ಚು ಮಾಡೋದು ಮಾಡಿದ್ರೂ ಆ ಟೇಸ್ಟ್ ಬರಲ್ಲ, ದೇವಸ್ಥಾನದಲ್ಲಿ ಬರೋ ಟೇಸ್ಟು. ಇಲ್ಲಿ ನೋಡ್ತಾ ಇರೋದೇ ದೊಡ್ಡ ಆಲದ ಮರ. ಹಾಗೆ ನನಗೆ ತುಂಬ ಜನ ಹೇಳೋದು ಅಂತಂದರೆ, ನಾವು ಸ್ವಲ್ಪ ಓಡಾಡಿನೇ ಕಾಲು ನೋವು ಬರುತ್ತೆ, ಇವಾಗ ನೀನು ಮೊನ್ನೆ ಧರ್ಮಸ್ಥಳಕ್ಕೆ ಹೋದೆ, ನಡೆಯೋದೇ ಒಂದು ದೊಡ್ಡ ಕಷ್ಟ ಆದರೆ ನೀನು ಆ ಮಧ್ಯನೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ಯಲ್ಲ, ನೀನು ಗ್ರೇಟ್ ಅಂತ ಒಬ್ಬೊಬ್ರು ಹೇಳ್ತಾರೆ. ಇನ್ನು ಕೆಲವೊಬ್ಬರು ಇವಾಗ Katteramma ನ ದೇವಸ್ಥಾನಕ್ಕೆ ಹೋಗಿದ್ದೆ, ನೂರ ಎಂಟು ಪ್ರದಕ್ಷಿಣೆ ಹಾಕಿದ್ದೆ. ಸೊ ಅವಾಗಲೂ ಅಷ್ಟೇ, ಅಷ್ಟು ಓಡಾಡೋದ್ರೊತ್ತಿಗೆ ಕಾಲು ತುಂಬಾ ನೋವು ಬಂದಿರುತ್ತೆ, ಅದ್ರ ಮಧ್ಯೆನೂ ವೀಡಿಯೋ ಮಾಡಿದ್ಯಾ ಅಂತಂದ್ಬಿಟ್ಟು ನಾನು ನನ್ನ ಸೈಡಿಂದ ತುಂಬಾ ಎಫೆಕ್ಟ್ ಹಾಕಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಆಲ್ಮೋಸ್ಟ್ ನನ್ನ ವೀಡಿಯೋದಲ್ಲಿ ಸಬ್ಸ್ಕ್ರೈಬ್ ಆಗ್ದಲೇ ತುಂಬ ಜನ ನೋಡ್ತಾ ಇದ್ದೀರಾ, ಹಾಗಾಗಿ ನಿಮ್ಮ ಒಂದು ಸಬ್ಸ್ಕ್ರೈಬನ್ನು ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ನನ್ನ ಎಲ್ಲ ವೀಡಿಯೋಸು ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿದ್ರೆ ನಾನು ಇನ್ನೂ ನನಗೆ ಎನರ್ಜಿ ಬರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಸೊ ಇನ್ನೂ ಚೆನ್ನಾಗಿ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಕಡೆಯಿಂದನೂ ಅಷ್ಟೇ ಸಹಾಯ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮಾಡಿ ನೋಡಿ ಅಂತ ಹೇಳ್ತೀನಿ. ಬಿಸಿಲು ಇರೋದ್ರಿಂದ ಇಲ್ಲಿ ಮಕ್ಕಳನ್ನೆಲ್ಲ ಆಟ ಆಡಿಸ್ತಿರ್ಲಿಲ್ಲ. ನೀವೊಂದು ಈವ್ನಿಂಗ್ ಟೈಮಲ್ಲಿ ಹೋದರೆ ಎಲ್ಲ ಆಟ ಆಡಿಸ್ತಾರೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.